ಪ್ರಮುಖ ತಾರಾಗಣದಲ್ಲಿ ಬ್ರಹ್ಮ ಸರ್ ಆ್ಯಕ್ಟ್ ಮಾಡಿದ್ದಾರೆ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಫಸ್ಟು ಬ್ರಹ್ಮ ಸರ್ಗೆ ಕೊಟ್ಬಿಡ್ತೀನಿ.
ನಮಸ್ಕಾರ ಎಲ್ರಿಗೂ. ಈ ಫಿಲ್ಮಲ್ಲಿ ನನ್ನ ಪಾತ್ರ ಬಂದು RGV ಅಂತ ಒಬ್ಬ ಮುಗ್ಧ ಹಳ್ಳಿ ಹುಡುಗ. ಅವನನ್ನು ಫಿಲ್ಮ್ ಮಾಡಬೇಕು ಅಂತ ಹೇಳಿ ಅವನಿರೋ ಆಸ್ತಿ ಎಲ್ಲ ಮಾರಿಸ್ಬಿಟ್ಟು ಅವ್ರ ಇಬ್ಬರು ಫ್ರೆಂಡ್ಸು ಕರ್ಕೊಂಬರ್ತಾರೆ ಇದಕ್ಕೆ, ಸಿಟಿಗೆ. ಅಲ್ಲಿ ಬಂದು ಅವ್ನಿಗೆ ಯಾವ ಥರ ಮೋಸ ಮಾಡ್ತಾರೆ ಅನ್ನೋದೇ ಮೂವಿ ನನ್ನ ಪಾತ್ರ ಇರೋದು. ಸೊ ಬೇಸಿಕಲಿ ಟೆಕ್ನಿಕಲಿ ಅಂದರೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಮೂವಿ ನೋಡಿ ಹೇಳಿ. Sir, I have done it sir. ಅದು ನೀವು ಡಿಸೈಡ್ ಮಾಡ್ಬೇಕು sir. Public needs to respond for the character I played. ಹಳ್ಳಿ ಹುಡುಗ, ಅವನನ್ನು ಏಮಾರಿಸ್ಬಿಟ್ಟು ಎಲ್ಲ ಅವನಲ್ಲಿರೋ ದುಡ್ಡೆಲ್ಲ ತೊಗೊಂಡ್ಬಿಟ್ಟು ಫಿಲ್ಮ್ ಮಾಡ್ತೀನಿ ಅಂತ ಕರ್ಕೊಂಬರ್ತಾರೆ ಸಿಟಿಗೆ. ಸರ್ ಸರ್ ಅದು ಫಿಲ್ಮ್ ಶೂಟಿಂಗ್ 2 ದಿವಸ ಮಾಡಿ ನಿಲ್ಲಿಸ್ಬಿಡ್ತಾರೆ ಅದು.
ಓ, ಅದು ನೀವು ಹೀರೋ ಆಗಕ್ಕೆ ಬರೋದು ಸಿಟಿಗೆ.
Yes sir, yes sir.
ಇಡೀ ಸಿನಿಮಾ ಚಡ್ಡಿನಲ್ಲಿ. ರಾಜೀವ್ ಗಣೇಶನ್ ಕ್ಯಾಮ್ರಾಮನ್, ನನ್ನ ಸಾರಿಗೆ ಮಾಡಿದರು, ಸಾರಿ ಕರ್ಮ ರಿಟರ್ನ್ಸ್ಗೆ. ಅದಾದಮೇಲೆ VIPಗೂ ಕ್ಯಾಮ್ರಾ ಅವರೇ ಮಾಡಿದರು. ನಂತರ ಅದಕ್ಕೆ ಹ್ಯಾಟ್ರಿಕ್ ಸಿನಿಮಾ ನಮ್ಮಿಬ್ಬರದ್ದು.
ಸರ್, ಎಲ್ರಿಗೆ ನಮಸ್ಕಾರ. ಆದಷ್ಟು ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ನಾನು ತಮಿಳ್ನಾಡಲ್ಲಿ ಹುಟ್ಟಿ ಬೆಳೆದಿರೋ ಕನ್ನಡಿಗ. ತಮಿಳ್ ಥರನೇ ಕನ್ನಡ ಚೆನ್ನಾಗಿ ಮಾತಾಡಬೇಕಂತ ನನಗೆ ಆಸೆ ತುಂಬ ಇದೆ. ಆದರೆ ಪ್ರಾಬ್ಲಮ್ ಏನಂದರೆ ನನ್ನ ಕನ್ನಡ ತಮಿಳ್ ಥರನೇ ಇರುತ್ತೆ, ಅದರಿಂದ ಚೆನ್ನಾಗಿರಲ್ಲ. Correct. So I try to keep it in Kannada as much as possible. ಇದು ಸರ್ ಹೇಳಿದಾಗೆ Hosathara ನಮ್ಮದು ಥರ್ಡ್ ಫಿಲ್ಮ್ ಟುಗೆದರ್. ಇದು ಸಾರಿದಲ್ಲಿ he was executive producer and actor. ಆಮೇಲೆ VIPದಲ್ಲಿ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮತ್ತು ಆ್ಯಕ್ಟರ್, ಇಲ್ಲಿ ಹೀಸ್ ಅ ಡೈರೆಕ್ಟರ್. ಸೊ ಇದು ಆ್ಯಕ್ಚುಲಿ this is my, ಇದು ನನ್ನ 7ನೇ ಫಿಲ್ಮ್. 3 ಇಂಡಿಪೆಂಡೆಂಟ್ ಫಿಲ್ಮ್ಸ್ ಮಾಡಿದ್ದೀನಿ. ಇದು 4ನೇ ಕನ್ನಡ ಸಿನಿಮಾ. ಒಂದು ಫಿಲ್ಮ್ ಸಿನಿಮಾಟೋಗ್ರಾಫರ್ಗೆ ಬರುವಾಗ, ರೈಟ್, ಎವ್ರಿ ಸಿನಿಮಾಟೋಗ್ರಾಫರ್, ನಾನು ಮಾತ್ರ ಅಲ್ಲ, ಎಲ್ಲರೂ ಒಪ್ಕೊಳ್ಳೋಕೆ ಏನೋ ಒಂದು ರೀಸನ್ ಬೇಕಲ್ಲ, ರೈಟ್.
Afzal sir ನಮ್ಮ ಜೊತೆ ಆಲ್ರೆಡಿ ಎರಡು ಫಿಲ್ಮ್ ಕೆಲಸ ಮಾಡಿದ್ದಾರೆ, ಥರ್ಡ್ ಫಿಲ್ಮ್ ಮಾಡೋಣ ಅಂತ ಮಾಡಿಲ್ಲ. ಲೈಕ್ ಏನಂದರೆ, ಇವಾಗ ಕತೆ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ, ರೈಟ್? ಆದರೆ ಕತೆ ಹೇಳುವಾಗ ನಿಮ್ಗೆ ನೋಡಿದ್ರೆ ಆ ಕತೆ ಹೇಳೋರ್ ಕಣ್ಣಲ್ಲಿ ಒಂದು ಸ್ಪಾರ್ಕ್ ಇರುತ್ತೆ, ರೈಟ್? ಆ spark is the reason for accepting this film. ಆ ಸ್ಪಾರ್ಕ್ ಇದ್ದರೆ 10 ಫಿಲ್ಮ್ಗೆ ಲೈಟಿಂಗ್ ಮಾಡ್ಬೋದು ಆ ಸ್ಪಾರ್ಕ್ ಬೆಳಕಿಂದಾನೆ. ಈಗ ಹೇಳಿದ್ರೆ ಮಿಸ್ಟೇಕ್ ಆಗುತ್ತೆ, ನೆಕ್ಸ್ಟ್ ಫಿಲ್ಮ್ಗೆ ಅವ್ರು ಲೈಟೇ ಕೊಡಲ್ಲ EP ಆಗಿರೋದ್ರಿಂದ. ಸೊ ಅದು that's not it actually. Like ನೀವು ಪ್ಯಾಷನ್ ನೋಡ್ಬೋದು ಮೇಕಿಂಗಲ್ಲಿ ನೋಡಿದ್ರೇ, ಒಂದೊಂದು ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡುವಾಗ ಅದರಲ್ಲೊಂದು ಪ್ಯಾಷನ್ ಇರುತ್ತೆ, ಒಂದೊಂದು ಸೀನ್ ಎಕ್ಸ್ಪ್ಲೈನ್ ಮಾಡುವಾಗ ಒಂದು ಪ್ಯಾಷನ್ ಇರುತ್ತೆ. ಇನ್ಫ್ಯಾಕ್ಟ್ ಇದು ಇವ್ರ ಬೆಸ್ಟ್ ಸ್ಕ್ರಿಪ್ಟ್ ಅಲ್ಲ. Actually he has much more better stories and much more better screenplays. ಇದು first film, he wanted to play safe ಅಂದರೆ he has taken a very safe screenplay. ಅದರಲ್ಲೇ ಇಷ್ಟು ಪ್ಯಾಷನ್ ಬರುತ್ತೆ ಆ್ಯಕ್ಚುಲಿ. ಇದಿಷ್ಟಿಲ್ಲದೆ ಮಾಡೋಕ್ಕಾಗಲ್ಲ cinema, that is true, but that is the reason, first reason ಇದು ಈ film I wanted to do actually. ಅದು ಒಂದು reason. Second reason is even more actually it is, ಅದು ನನಗೆ ತುಂಬ ಭಯ ಆಗುತ್ತೆ ಹೇಳೋದಕ್ಕೆ ಆ್ಯಕ್ಚುಲಿ. ಈ ಟೈಟಲ್ ಇದೆಲ್ಲ ಹೊಸ ಥರ, ರೈಟ್? ಅದು ಕೇಳಿದರೆ ನಿಮಗೆ ಒಂದು ಸ್ವಲ್ಪ ಬೋಸ್ಟಿಂಗ್ ಆಗಿರ್ಬೋದು, ಲೈಕ್ ಮಾಡಷ್ಟಾಗಿಲ್ಲದೆ. ಈಗ ಪೋಸ್ಟ್ ಮಾಡರ್ನ್ ವರ್ಲ್ಡಲ್ಲಿ ಹೊಸ ಥರ ಏನಿಲ್ಲ ಆ್ಯಕ್ಚುಲಿ, ಎಲ್ಲ ಆಲ್ರೆಡಿ ಮಾಡಿದೆ ಮಾಡಿದೆ, ಮತ್ತೆ ಮತ್ತೆ ಮಾಡ್ತಾ ಇದ್ದೀವಿ, ರೈಟ್? ಹೊಸದು ಅಂತ ಏನಿಲ್ಲ, ರೈಟ್? ಕಂಟೆಂಟ್ ವೈಸ್ ಹೊಸದಂತ ಏನಿಲ್ಲ, ಇರೋ ಕಂಟೆಂಟನ್ನು ಹೊಸ ಥರ ಮಾಡ್ಬೋದು ಅಂತ ಇಟ್ಟಿರೋ ಟೈಟಲ್. ಈ ಟೈಟಲ್ ಕೇಳಿದ್ರೆ ಭಯ ಆಗುತ್ತೆ ಆ್ಯಕ್ಚುಲಿ, ರೈಟ್? ಜವಾಬ್ದಾರಿ ಜಾಸ್ತಿ ಆಗುತ್ತೆ ಆ್ಯಸ್ ಅ ಸಿನಿಮಾಟೋಗ್ರಾಫರ್, ಯಾಕಂದರೆ ಟೈಟಲ್ ತಕ್ಕನಾಗಿ ನಾವು ವಿಜುವಲ್ಸ್ ಇರಬೇಕು, ರೈಟ್? ಹೊಸ ಥರ ಇದ್ದೇ ಇರಬೇಕು ಆ್ಯಕ್ಚುಲಿ, ಇಲ್ಲದೇ ಇರೋಕ್ಕೆ ಚಾನ್ಸೇ ಇಲ್ಲ, ರೈಟ್? ಬಟ್ ಆದರೆ fear is a best motivator to give the best, right? ಅಂತ ತಗೊಂಡು, like that is one more reason, like to what is a happily be part of this film. And ನಂದು ಮತ್ತು ಅಫ್ಜಲ್ ಸರ್ ಕೊಲಾಬ್ರೇಷನ್ ಕೇಳಬೇಕಾದ್ರೆ, like I think he's my seventh director. Actually 90% of the time, no, he trusts what I do, right? ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ರು ಆ್ಯಕ್ಚುಲಿ, ನನ್ನ ಇಂಟ್ರಡ್ಯೂಸ್ ಮಾಡೋ ಪೋಸ್ಟಲ್ಲಿ, "Rajeev Ganesan is the eye of the cinema Hosathara" ಅಂತ ಹಾಕಿದ್ರು. Actually it made me feel very special. ಇದು ಡೈಲಾಗ್ ಯಾರು ಹೇಳಿದಂದ್ರೆ, ನಿಮಗೆಲ್ಲ ಭಾರತಿ ರಾಜ ಆಬ್ವಿಯಸ್ಲಿ ಗೊತ್ತಿರಬೇಕು, the legendary Tamil director, right? He said like that the early cinemas, whatever he shot, right, with his cinematographer is Kannan. He passed away recently.
So when he says, right, "I don't take cameras to my set, I take my eyes, I take my Kannan," correct? Same thing when he said no, I had almost same thing he had put it in the Instagram post, right? Through Instagram, he can't see my tears of joy, right? Now also I think maybe he will see it in YouTube when it is coming, <laughs> right? So <clears throat> that made me feel so special. Actually, like those are legends, like you connect with, right? That one shot also, like each and every shot is inspirational. ಆ ಥರ, like what is it? He trusted me. I won't say blindly, he trusted me, <laughs> right? ಆ ಟ್ರಸ್ಟ್ ಇದೆಯಲ್ಲ, ಅದು ಜವಾಬ್ದಾರಿ ಇನ್ನೂ ಜಾಸ್ತಿ ಮಾಡುತ್ತೆ ಅದು. So then the 10% whatever he wants, no, right, he so adamant. 90% of the shots he let me do whatever I want to do. ಅಷ್ಟು ಸ್ವತಂತ್ರ ಇದೆ ಸೆಟ್ಟಲ್ಲಿ. 10% ಅವ್ರಿಗೆ ಏನು ಬೇಕೋ ಅದು ಬೇಕೇ ಬೇಕು. ನೀವು ಆರ್ಗ್ಯೂ ಮಾಡಿದ್ರೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. So I know, I came to know in the second day or first day itself, like ಇದು ಇಲ್ಲ ಇವ್ರಿಗೆ ಆರ್ಗ್ಯೂ ಮಾಡಿ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾವು ಬೇಕಾಗಿರೋದು ನಾವು ತಗೊಳ್ತಾ ಇದ್ದೀವಿ 90%ಅಲ್ಲಿ. ಅವ್ರಿಗೆ ಏನಾದರೂ ಅವ್ರಿಗೆ ಬೇಕಾಗಿರೋದು ನಾವು ತಗೊಂಡಿಲ್ಲ ಅಂದರೆ, ಅವ್ರು ಕೇಳ್ತಾರೆ ಅಂದ್ರೆ ನಾವು ಮಾಡಲೇಬೇಕು, ಬೇರೆ ಆಪ್ಷನೇ ಇಲ್ಲ. ನೀವು ಆರ್ಗ್ಯೂ ಮಾಡಿ ಕನ್ವಿನ್ಸ್ ಮಾಡೋದೆಲ್ಲ ಅಲ್ಲಿ ಆಗಲ್ಲ. Hosathara title is also like that. I try to convince him, "Sir, ಈ ಟೈಟಲ್ ಬೇಡ, ನನಗೆ ಭಯ ಆಗುತ್ತೆ, ಹೊಸ ಥರ ಅಂತ ಹೇಳಿದ್ರೆ ತುಂಬ ಹೈಪ್ ಜಾಸ್ತಿ ಆಗುತ್ತೆ" ಅಂತ. But he was adamant that we'll keep like this only, right? So ಆ ಥರ every decision he goes with conviction, right? Every creative decision, every acting decision, every frame decision, right? There is a strong conviction in approving everything, right? ತುಂಬ ಒಳ್ಳೆ ಕೊಲಾಬ್ರೇಷನ್ ಆಯಿತು, right, actually. And all the actors, actually we have to give a special mention, ಯಾಕೆಂದರೆ the way I shoot, we shoot basically is ಪೂರ್ತಿ ಲಾಂಗ್ ಟೇಕ್ಸ್ ಇರುತ್ತೆ. ಫುಲ್ ಸೀನ್ ಆ್ಯಕ್ಟ್ ಮಾಡಲೇಬೇಕು. ಕಟ್ ಮಾಡಿ ಕಟ್ ಮಾಡಿ ಮಾಡೋ ಥರ ಮಾಡಲ್ಲ. But they never complained about it. They did all the long takes without any complaining. So that is one thing. Okay, Hosathara ಅಂತ ಹೆಸರಿಟ್ಟಾಯಿತು. ಹೊಸದಾಗಿ ಏನು ಮಾಡಿದ್ದೀವಿ ಅಂತ ಇದು ಜಸ್ಟ್ ಮೇಕಿಂಗ್ ವಿಡಿಯೋ ಲಾಂಚ್ ಮಾಡಿದ್ದೀವಿ, right? And post motion poster ಇದೆ, right? It's not, it maybe it's too early to discuss that, but ಇದೆ, like what I think I have done justice to the name, right? We have tried to do something new in terms of visual treatment as well, right? ಅದು that is another reason, right? ಈಗ ನೋಡಿದರೆ ಸಾರಿ ಯಾಕೆ ಅಂದರೆ ಮೋಷನ್ ಕ್ಯಾಪ್ಚರ್ ಮಾಡಿದ್ವಿ. That is something new we have tried. That is why we are doing that, right? VIP same, right? That screenplay is completely new, so that's another reason why I did VIP. Now this film, when it's coming, like there should be something new, no? ಏನಾದರೂ ಹೊಸದಾಗಿ ಇದ್ದೇ ಇರುತ್ತೆ. ಅದೇ ಮೋಟಿವೇಟ್ ಮಾಡಿ ಫಿಲ್ಮ್ ಇರುತ್ತೆ. But I think now it is too early, right? ಈ ಮೇಕಿಂಗ್ ವಿಡಿಯೋದಲ್ಲಿ ಆ ಶಾಟ್ಸ್ ಬಂದಿಲ್ಲ. ಅದು ಟ್ರೈಲರಲ್ಲೋ ಇಲ್ಲ ಬೇರೆ ಏನಾದರೂ ಟೈಮಲ್ಲಿ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ ಅನ್ಸುತ್ತೆ, ಲಾಂಚ್ ಟೈಮಲ್ಲಿ.
ಎಷ್ಟು ದಿನ ಕೆಲಸ ಮಾಡಿದ್ದೀರಾ?
ಎಷ್ಟು ದಿನ ಸರ್?
ವಿವೇಕ್, ನಮಸ್ಕಾರ. ನಾನು ನಾಗರಾಜ್ ಅಂತ. ನೀವೆಲ್ಲರೂ ಪ್ರೀತಿಯಿಂದ ಗುಬ್ಬಚ್ಚಿ ಅಂತ ಕರೀತೀರಾ. ಗುಬ್ಬಚ್ಚಿ ಅಂತಲೇ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದು, ನನ್ನ ಒರಿಜಿನಲ್ ಹೆಸರು ಯಾರಿಗೂ ಗೊತ್ತಿಲ್ಲ. ನಾನು ರಿಯಲ್ ಆಗಿ ಅಫ್ಜಲ್ ಸರ್ ಭೇಟಿಯಾಗಿದ್ದು ಜಡ್ಜ್ಮೆಂಟ್ ಮೂವಿ ಡಾಟಾಸ್ ಕಾಪಿ ಮಾಡೋಕ್ಕಂತ ಲಕ್ಕಿ ಅಣ್ಣ ಹತ್ರ ಹೋಗಿದ್ದೆ, ಡಿಸೈನರ್ ಲಕ್ಕಿ ಅಣ್ಣ ಹತ್ರ. ಅಲ್ಲಿ ಅಫ್ಜಲ್ ಸರ್ ಸಿಕ್ಕರು. ಸಿಕ್ಕ ಕೂಡಲೇ ಲಕ್ಕಿ ಅಣ್ಣ ಅಂದರು, ಸರ್ ಇವರು ಗುಬ್ಬಚ್ಚಿ ಅಂತ ಫೋಟೋಗ್ರಾಫರು, ಚೆನ್ನಾಗಿ ಫೋಟೋಸ್ ತೆಗಿತಾರೆ, ರವಿ ಸರ್ದು ಜಡ್ಜ್ಮೆಂಟ್ ಮೂವಿಗೆ ಅವನೇ ಮಾಡ್ತಾನೆ ಅಂದರೆ, ನಾನು ಅಯ್ಯೋ ಅಫ್ಜಲ್ ಸರ್ ಪರಿಚಯ ಮಾಡ್ಕೊಡ್ತಾರೆ. ನಾ ಪರಿಚಯ ಇರಲಿಲ್ಲ ಅಫ್ಜಲ್ ಸರ್, ಅವಾಗ ಪರಿಚಯ ಆಗಿದ್ದು. ಬನ್ನಿ ತಿಂಡಿ ಮಾಡೋಣ ಅಂತ ತಿಂಡಿ ಮಾಡೋಕೆ ಕರ್ಕೊಂಡೋಗ ಸುಮ್ಮನೆ ಅಂತ ಹೇಳಿದ್ರು, ನಮ್ಮದು ಸ್ವಲ್ಪ ದಿವಸ ಶೂಟ್ ಇರುತ್ತೆ ಬಂದ್ ಮಾಡಿ ಅಂತ. ನಾನು ಬೇರೆ ಮೂವಿಗೆ ಹೋಗಿದ್ದೆ ಅವಾಗ, ಸರ್ ಬೇರೆ ಮೂವಿನ ನಡೀತಾ ಇತ್ತು. ಅವಾಗ ಸರ್ ಪರಿಚಯ ಆಗಿದ್ದು. ನಾವು VIP ಅಂತ ಮಾಡ್ತಾ ಇದ್ವಿ ಅವಾಗಿಂದ. ಅದಾದಮೇಲೆ Hosathara ಕರ್ಕೊಂಡ್ರು ಸರ್. ಅದು VIPಯಲ್ಲಿ ನಾನು ವರ್ಕ್ ನೋಡಿ ಅನ್ಸುತ್ತೆ ಸರ್ ನಂಗೆ ಲೈಕ್ ಮಾಡಿದ್ದು. ಅದರಿಂದ ಇಲ್ಲಿ ಬಂದು, ಇಲ್ಲ ಗುಬ್ಬಚ್ಚಿ ನೀವು ಕ್ಯಾರೆಕ್ಟರ್ ವೈಸ್ ಮಾಡಬೇಕು, ಕ್ಯಾರೆಕ್ಟರ್ ಮಾಡಬೇಕಿದ್ರಲ್ಲಿ. ನಾನು ಫುಲ್ ಶಾಕು. ಯಾಕಂದರೆ ದೊಡ್ಡ ಕ್ಯಾಮ್ರಾ ಚಿಕ್ಕ ಕ್ಯಾಮ್ರಾ ಇಟ್ಕೊಂಡು ಪಕ್ಕದಲ್ಲಿ ಕೆಲಸ ಮಾಡಿ ರೂಢಿ. ನಾನು ಸಿನಿಮಾ ಕ್ಯಾಮ್ರಾ ಒಳ್ಳೆ ಫೋಟೋಗ್ರಫಿ ಸುಮಾರು ಒಂದು 100 ಮೂವಿ ಮೇಲೆ ಫೋಟೋಗ್ರಫಿ ಕೆಲಸ ಮಾಡಿದ್ದೀನಿ, ಮೇಕಿಂಗ್ ವಿಡಿಯೋಗ್ರಫಿ ಮಾಡಿದ್ದೀನಿ. ಬಟ್ ಇವ್ರು ಸಡನ್ಲಿ ಆರ್ಟಿಸ್ಟ್, ಓ ಮೈಯೆಲ್ಲ ಶೇಕ್ ಆಗ್ತದೆ. ಸಡನ್ಲಿ ಆರ್ಟಿಸ್ಟ್ ಅಂದ ಕೂಡಲೇ ನನಗೆ ಫುಲ್ಲು ಕನ್ಫ್ಯೂಸ್ ಆಗ್ತಾಯಿತ್ತು, ನಾನು ಹೆಂಗೆ ಆರ್ಟಿಸ್ಟ್ ಆಗಿ ಮಾಡೋದು ಹಂಗೆ ಹಿಂಗೆ ಅಂತ. ಆದರೂ ಸರ್ ನಮ್ಮ ಫೋಟೋಗ್ರಾಫರಿಂದ ಆ್ಯಕ್ಟರ್ ಆಗಿ, ಡ್ಯಾನ್ಸರ್ ಆಗಿ, ಫೈಟರ್ ಆಗಿ, ಆಮೇಲೆ ತುಂಬ ಇದು ಮಾಡಿದ್ದಾರೆ. ತುಂಬ ತುಂಬ thanks. Afzal sir ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಆಮೇಲೆ ರಾಜು ಸರ್ ಸ್ಕ್ರೀನಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ ನನ್ನ. ಅಫ್ಜಲ್ ಸರ್, ರಾಜು ಸರ್ಗೂ thanks. ಆಮೇಲೆ ಬ್ರಹ್ಮ ಸರ್ಗೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ, ಖುಷಿ ಮ್ಯಾಮ್ಗೂ, ಆಮೇಲೆ ರಯಣ್ಣ ವೀರು ಅಣ್ಣನಿಗೂ, ಆಮೇಲೆ ನಮ್ಮ ಸಲುವಾಗಿ ಸನ್ನತಣ್ಣ ಬಂದರೆ ಸನ್ನತಣ್ಣಗೂ thanks. ಆಮೇಲೆ ನಮ್ಮ ಸಲುವಾಗಿ ಎಲ್ಲ ಮೀಡಿಯಾದವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಮನು ಅಣ್ಣ, ಮೋಕ್ಷ ಅಣ್ಣ, ಆ್ಯಂಡ್ ಅಲ್ಲಿ ನನ್ನ ಮುಂದೆ ಇರೋ ಎಲ್ಲ ಕ್ಯಾಮ್ರಾಮನ್ಸ್ಗಳಿಗೂ. ಯಾಕಂದರೆ ನಾವು ಹೆಂಗಂದರೆ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಸ್ ಅಂದರೆ ಆಕಾಶದಲ್ಲಿ ಹಾರ್ತಾ ಏರೋಪ್ಲೇನ್ ಥರ. ಏರೋಪ್ಲೇನ್ ಎಲ್ಲರೂ ಕಾಣ್ತಾ ಇರುತ್ತೆ, ಬಟ್ ಅದರಲ್ಲಿ ಇಂಜಿನ್ನು, ಪೆಟ್ರೋಲು, ಡೀಸೆಲ್ ಯಾರಿಗೂ ಕಾಣಲ್ಲ, ಸುಮ್ಮನೆ ಹಾರೋದು ನೋಡ್ತಾ ಇರ್ತಾರೆ. ಬಟ್ ಮೇನ್ ಪವರೇ ನಾವು, ಆದರೂ ನಾವು ಯಾರಿಗೂ ಕಾಣ್ತಾ ಇರಲ್ಲ. ಬಟ್ ನನ್ನ ಅಫ್ಜಲ್ ಸರ್ ಈ ಸ್ಕ್ರೀನ್ನಲ್ಲಿ ತೋರಿಸೋದಕ್ಕೆ, ನನ್ನ ಫೋಟೋಗ್ರಾಫರಿಂದ ಆ್ಯಕ್ಟರ್ ಮಾಡೋದಕ್ಕೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಅದು ಎಷ್ಟು ಹೇಳ್ಬೇಕಂತನೂ ಗೊತ್ತಾಗ್ಲಿಲ್ಲ, ಯಾಕಂದರೆ ತುಂಬ ನರ್ವಸ್ ಆಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಸ್ಟೇಜ್ ಮೇಲೆ ಕೂತಿದ್ದು ಫಸ್ಟ್ ಟೈಮು, ಆ್ಯಕ್ಟಿಂಗ್ ಮಾಡಿದ್ದು ಫಸ್ಟ್ ಟೈಮು, ಎಲ್ಲದರಲ್ಲೂ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ತುಂಬ ತುಂಬ ಧನ್ಯವಾದಗಳು. ಮತ್ತು ವೆಂಕಟೇಶ್ ಸರ್ಗೂ, ವೀರಣ್ಣಗೂ, ಇವರು Venu sir, Velu sir, Vasu sir, Vasu sir, Vasu ಸರ್ಗೂ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. Thank you, thank you so much. ಹಾಂ ಸರ್, ನಾನು ವಿವೇಕ್ ಅಂತ. ನಾನು ಅದರಲ್ಲೂ ಸಿನಿಮಾ ಫೋಟೋಗ್ರಾಫರು. ಸಿನಿಮಾ ಫೋಟೋಗ್ರಾಫರ್ ಆಗಿ ಅಫ್ಜಲ್ ಸರ್ಗೆ ನಾನು ಪರಿಚಯ ಆಗ್ತೀನಿ. ಆಮೇಲೆ ಹೇಳ್ಬೋದು ಸರ್, <laughs> ಸಸ್ಪೆನ್ಸ್ ಆಮೇಲೆ ಇದು ಮಾಡ್ತೀನಿ. ಅದರ ಫೋಟೋಗ್ರಾಫರ್ ಕ್ಯಾರೆಕ್ಟ್ರೇ ಸೇಮ್, ರಿಯಲ್ ಆಗಿ ಏನಿದ್ದೀನಿ ಅದರಲ್ಲೂ ಅದೇನೆ, ಕ್ಯಾರೆಕ್ಟ್ರೇ ಸ್ವಲ್ಪ ಚೇಂಜ್ ಸರ್. ಇಲ್ಲ ಸರ್, ತುಂಬ ದಿನ ಶೂಟ್ ಮಾಡಿದ್ದೀವಿ. ಆ ಮೇಕಿಂಗಲ್ಲೇ ಸುಮಾರು ಇದೆ ಅಲ್ಲ ಸರ್.
ಕತೆ ಅಲ್ಲಿ ಮೇಕಿಂಗಲ್ಲಿ ಒಂದು ವಿಡಿಯೋ ಇದೆ ಅಲ್ಲ ಸರ್, ಅದು ಸ್ವಲ್ಪ ಹಾಂ ಅದು ಭಯ ಪಟ್ಕೊಂಡಿರ್ತೀನಿ, ಭಯ ಪಟ್ಕೊಂಡು ಸೋಫಾ ಮೇಲೆ ಹತ್ತೋ ಥರದ್ದು. ಹಾಂ ಸರ್, ಐರನ್ದು ಅದು ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸರ್ ಯಾಕಂತ.
ಬಟ್ ಆ ಕಲೆಗೆ ಒಂದು ವ್ಯಾಲ್ಯೂ ಬರಬೇಕಾದ್ರೆ ಒಂದು ನೆಲೆ ಮುಖ್ಯ. ಇದೇ ಕನ್ನಡ ಚಿತ್ರರಂಗ ನನಗೆ ಒಂದು ನೆಲೆ. ಆ ಕಲೆ ಮತ್ತು ನೆಲೆಗೆ ಬೆಲೆ ಸಿಗಬೇಕಾದ್ರೆ ಗುರು ಮುಖ್ಯ sir. Thank you so much sir, ನನ್ನ ಪ್ರತಿಭೆಯನ್ನು ನೋಡಿ ಈ ಜರ್ನಿಗೆ ತಗೊಂಡು ಬಂದಕ್ಕೆ. ಮತ್ತು ಇಲ್ಲಿ ಬಂದಿರುವ ನೀವು ಮಾಧ್ಯಮ ಮಿತ್ರರು, ನಿಮ್ಮಿಂದ ನಾವು ಸರ್. ನೀವು ನಮಗೆ ಇಷ್ಟು ವರ್ಷ ಬೆಂತಟ್ಟ ಬಂದಿದ್ದೀರಾ ಸರ್, ನಮಗೆ ಇನ್ನೂ ಬೆಂತಟ್ಟ ಸ್ವಲ್ಪ ತಗೊಂಡೋಗಿ ಸರ್. ಮತ್ತು ಇಲ್ಲಿ ಬಂದಿರುವ ಎಲ್ರಿಗೂ thanks. ಮತ್ತು ರಾಜೀವ್ ಸರ್ ಎಲ್ಲ ಹೇಳಿಬಿಟ್ರು ಸರ್, ಏನು ಬಿಟ್ಟಿಲ್ಲ ಹೇಳಲಿಕ್ಕೆ. ಅವ್ರು ಹೇಳಿದ್ ನಿಜಾನೇ, ಬಟ್ ಗುಬ್ಬಚ್ಚಿ ಸರ್ ಹೇಳಿದ್ದು ಅದೊಂದು ವೆರಿ ಗುಡ್ ಪಾಯಿಂಟ್. ನನ್ನ ಪಾಯಿಂಟ್ ಅದು, ನೀವು ಎಲ್ಲಿ ಹೆಂಗೆ ಕಂತ್ರ ನಂಗೆ ಗೊತ್ತಿಲ್ಲ. ಪ್ಲೇನ್ ಆಗಿ ಪ್ಲೇನ್ದು ಎಲ್ಲ ಇಂಜಿನ್ ಎಲ್ಲ ನೀವೇ ಸರ್, ಕಾಣಲ್ಲ. ಬಟ್ ರಿಯಲಿ thanks. ಮತ್ತು ನನ್ನ ಕಲೆ ನೋಡಿ, ಪ್ರತಿಭೆ ನೋಡಿ ಚಾನ್ಸ್ ಇವ್ರು ನನಗೆ ಕೊಟ್ಟಿದ್ದಾರೆ ಅಂದರೆ it's really good. Almost ನಂದು ಸ್ಟೂಡೆಂಟ್ಸ್ ಬಿಂದಾಸ್ googly, Campus Kranti, almost number of films release ಆಗಿದೆ. ಅದ್ರಲ್ಲಿ ನನ್ನ ಕಲೆ ನೋಡಿ ಇವರು ಚಾನ್ಸ್ ಕೊಟ್ಟಿದ್ದಾರೆ, ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಸರ್. ಹಾಗೆ ಸ್ಪೆಷಲಿ ಬ್ರಹ್ಮ ಸರ್, ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ಅವ್ರದ್ದು ಅದರಲ್ಲಿ ಒಂದು ಕೈ ಇದೆ, ಅವ್ರು ನನಗೆ ಸೆಲೆಕ್ಟ್ ಚೂಸ್ ಮಾಡಿದ್ದಾರೆ. Thank you so much. ಮತ್ತು ಹೊಸ ಥರ ಫಿಲ್ಮ್ ಅಂದರೆ ಎಲ್ಲರೂ ಸರಿ, ಎಲ್ಲರೂ ಹೇಳ್ತಾರೆ ನನ್ನ ಫಿಲ್ಮ್ ಹಾಗೆ, ನಮ್ಮ ಫಿಲ್ಮ್ ಹಿಂಗೆ, ಎಸ್. ಬಟ್ ಈ ಫಿಲ್ಮ್ ರಿಯಲಿ ಹೊಸ ಥರ. ರಾಜೀವ್ ಗಣೇಶ್ ಸರ್ ಹೇಳಿದಾಗೆ it's very sparkle film. Thank you so much. ಇಲ್ಲಿ ಬಂದ ಎಲ್ಲ ಕ್ಯಾಮ್ರಾಮನ್ ಅವರಿಗೂ thank you so much.
Hosathara ಚಿತ್ರದಲ್ಲಿ ನಾಯಕಿಯಾಗಿ ಖುಷಿ ಕೊಠಾರಿ.
ನಮಸ್ಕಾರ ಎಲ್ರಿಗೂ. ನನ್ನ ವಾಯ್ಸ್ ಸ್ವಲ್ಪ ಜೋರಾಗಿ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹೆಸರು ಖುಷಿ ಕೊಠಾರಿ. ನನ್ನನ್ನು ಸ್ವಲ್ಪ ಹೊತ್ತು ಟಾಲ್ರೇಟ್ ಮಾಡ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ thank you. So ನಾನು ಈ ಮೂವಿಲಿ ಎಂಥ ಪಾತ್ರ ಅಂದರೆ, ಒಂದು ನೇತ್ರ ಅನ್ನುವಂಥ ಒಂದು ಹುಡುಗಿಯ ಪಾತ್ರ, ತುಂಬ ವಿಭಿನ್ನವಾದ ಪಾತ್ರ. ಅಂದರೆ ಅವಳು ಬೇರೇನೂ ಇಲ್ಲ, ಅವಳು ಅವಳ ಜೀವನನ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾಳೆ, ಅವಳಿಗೆ ಒಂದು ವರ್ಕ್ ಮಾಡೋದಾಗಿರಲಿ, ಅವಳಿಗೆ ಕೆಲಸ ಮಾಡಿ ಅವಳ ಜೀವನ ನಡೆಸೋಕ್ಕೆ ಬರುವಂತಹ ಒಂದು ಪಾತ್ರ. ಅಷ್ಟಕ್ಕೆ ಪಾತ್ರ ಮುಗಿಯಲ್ಲ, ಪಾತ್ರ ಇನ್ನೂ ಜಾಸ್ತಿ ಇದೆ. ಆದರೆ ನಾನು ಅದನ್ನು ಹೇಳಬೇಕಂದ್ರೆ ನೀವು ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಬರಬೇಕು, ಆವಾಗ ಮತ್ತೆ ನಾವು ಸಿಗಬೇಕು, ಆವಾಗವರೆಗೂ ನೀವು ಕಾಯಬೇಕು. ನಾನು ಆವಾಗಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇವಾಗಲೇ ಹೇಳಿಬಿಟ್ರೆ ನೆಕ್ಸ್ಟ್ ಯಾರೂ ಬರೋದಿಲ್ಲ. ಖಂಡಿತವಾಗ್ಲೂ ಮೂವಿ ನೋಡೋಕ್ಕಾದ್ರೂ ಬನ್ನಿ, ಅದಕ್ಕೂ ಮುಂಚೆ ಸಿಗ್ತಿರ್ತೀವಿ ಆವಾಗವಾಗ, ಅಲ್ಲಿವರೆಗೂ ನನ್ನ ಟಾಲ್ರೇಟ್ ಮಾಡ್ಕೊಳ್ಳಿ ಯಾವಾಗ ಸಿಕ್ಕಿದ್ರು. ಆ್ಯಂಡ್ ಇನ್ನೂ ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಹಾಂ, ನನ್ನ ಪಾತ್ರ ಇದರಲ್ಲಿ ಹೇಗೆ ಅಂದರೆ ಸರ್ ನಿಜ ಹೇಳ, ನಾನು ಅವಾಗಿಂದ ನೀವೆಲ್ಲರ ಹತ್ರ ಕ್ವಶನ್ ಕೇಳಬೇಕಾದ್ರೆ ನಾನು ಈ ಸರ್ಗೆ ಸ್ವಲ್ಪ ಹೆದರ್ಕೋಬೇಕನ್ಸುತ್ತೆ ಅಂದ್ಕೊಂಡಿದ್ದೆ.
ಇಲ್ಲ, ಟೋಟಲಿ ಫೈನ್. ಯಾ, ಇದು ಪಾತ್ರ ಹೇಗೆ ಅಂದರೆ, ಒಂದು ನೇತ್ರ ಅನ್ನೋ ಪಾತ್ರ ಮನೆ ಮೇಲೆ ಯಾರ ಮೇಲೆ ಇಂಡಿಪೆಂಡೆಂಟ್ ಆಗಿರಲ್ಲ, ಅವಳಾಯಿತು ಅವಳ ಕೆಲಸ ಆಯಿತು ಅನ್ನುವಂಥ ಪಾತ್ರ. ಬಟ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ತನ್ನ ಜೀವನ ನಡ್ಸೋಕೆ ಆಗುವಂಥ ಪಾತ್ರಕ್ಕೆ ಏನು ಆಗುತ್ತೆ, ಏನು ತಿರುವು ಬರುತ್ತೆ ಅನ್ನೋದನ್ನು ನೀವು ಮೂವಿಲಿ ನೋಡಬೇಕು. ಇಲ್ಲ ಸರ್, ಅಲ್ಲ, ಆ ಪಾತ್ರ ಅಲ್ಲ. ಬಟ್ ಅದ್ರ ಬಗ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ತೀನಿ. ಓಕೆ ಅಲ್ವಾ? ಯಾ, ಇನ್ನು ಯಾರಿಗೂ ಏನು ಕೇಳೋಕ್ಕಿಲ್ಲ ಅನ್ಕೊ. ಹಾಂ, ಆ್ಯಕ್ಚುಲಾಗಿ ಈ ಟೀಮ್ ನನಗೆ ಸಿಗೋಕ್ಕೆ ಕಾರಣ ಏನು ಅಂದರೆ, ನಾನು ಈ ಟೀಮ್ ಜಾಯ್ನ್ ಆಗೋಕ್ಕೆ ಮುಂಚೆ ವಿಧಿ ಅನ್ನೋ ಮೂವಿ ನಂದು ಕಂಪ್ಲೀಟ್ ಆಗಿದೆ. ನಂದು ಅದಕ್ಕೂ ಮುಂಚೆ Hosathara ಅಂತ ಸಾರಿ, Hosathara ಅಲ್ಲ, ನನ್ನ ಮರೀಚಿಕೆ ಮೂವಿ ಕಂಪ್ಲೀಟ್ ಆಗಿದೆ. ಅದು ಹೀರೋಯಿನ್ ಓರಿಯೆಂಟೆಡ್ ಮೂವಿ, ಅದರಲ್ಲಿ ಡಬಲ್ ರೋಲ್. ನೆಕ್ಸ್ಟ್ ವಿಧಿ ಅಂತ ಒಂದು ಮೂವಿ ಕಂಪ್ಲೀಟ್ ಆಗಿದೆ, ಅದರಲ್ಲೂ heroine oriented double role movie. So ಅದಾದಮೇಲೆ ಅದೇ ಟೀಮ್ ಡೈರೆಕ್ಟರ್ ರಾಜೀವ್ ಸರ್ಗೆ ನನ್ನ ರೆಫರ್ ಮಾಡಿದ್ದು. ನಾನು ಬಂದು ಎಂಡ್ ಮೂಮೆಂಟಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಒಂದು 4 ಡೇಸ್, 4 ದಿನ ಇದ್ದಾಗ ಹೋಗಿ ಮೀಟ್ ಮಾಡಿದ್ದು. ಸ್ಟೋರಿ ನನಗೆ ಬಹಳ ಇಷ್ಟ ಆಗಿ ನಾನು ಒಪ್ಕೊಂಡಿದ್ದು. ಓಕೆ ಅಲ್ವಾ? ಇನ್ನು ಯಾರಿಗಾದ್ರೂ ಏನಾದ್ರು ಕೇಳೋಕ್ಕಿದ್ರೆ ಕೇಳ್ಬೋದು. ಓಕೆ ಅಲ್ವಾ? Thank you ಎಲ್ರಿಗೂ, ಧನ್ಯವಾದ. 5 ನಿಮಿಷ ಆಗಿರ್ಬೋದು, 5 ನಿಮಿಷ ಟಾಲರೇಟ್ ಮಾಡಿದ್ದಕ್ಕೆ thank you.
ಲೀಡಾಗಿ ಈ ಕಥೆ RGV ಅನ್ನೋ ಒಬ್ಬ ಮುಗ್ಧ, ಒಂದು ಸಾಮಾಜಿಕ ಕಳಕಳಿಯುಳ್ಳ ಒಬ್ಬ ಹಳ್ಳಿಯವನ ಮೇಲೆ ಹೋಗುತ್ತೆ ಕಥೆ. ನೀವು ಅಂದ್ಕೊಂಡ ಹಾಗೆ ಇಡೀ ಸಿನಿಮಾದಲ್ಲಿ ಸಿನಿಮಾ ತೋರಿಸೋದಿರೋದಿಲ್ಲ. ಒಂದು 5-10 ನಿಮಿಷ ಬರುತ್ತೆ. RGV ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಅವ್ರಿಗೆ ಮೋಸ ಆಗಿದೆ, ಅದಾಗುತ್ತೆ. ಅವರು ನನಗೆ ಆಡಿಷನ್ ಕರೆದಿದ್ದಾರೆ. ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್, ನಾನು ಅವರು ಗುಬ್ಬಚ್ಚಿ ಅಲ್ಲಿ ಹೋಗ್ತೀವಿ. ಅದೂ ಸ್ವಲ್ಪನೇ ಬರುತ್ತೆ. ಅದಾದ ಮೇಲೆ ನಾವು ಸೇರ್ತೀವಲ್ಲ, ಇಡೀ ಸಿನಿಮಾ ಅದು ಹೋಗುತ್ತೆ. ಇದು ನಾವು ಅಂದ್ಕೊಂಡಿರೋ ಥರ ಕಾಮಿಡಿ ಮೂವಿ ಥರ ಇತ್ತು, ಬಟ್ ಇದು ಕಾಮಿಡಿ ಮೂವಿ ಅಲ್ಲ. ಇದು ಆ್ಯಕ್ಟರ್ಗಳೇ ಅವ್ರು ಏನು ನಟನೆ ಮಾಡ್ತಾರೆ ಅದರಲ್ಲೇ ಜನ ನಗಬೇಕು. ಅಥವಾ ಹಾಸ್ಯನೂ ತುರ್ಕಿ ಯಾವುದೋ ಎಪಿಸೋಡು ಯಾವುದೋ ಜೋಕ್ ತಂದು ಮಾಡಿಲ್ಲ. ಅವ್ರು ಏನು ಆ್ಯಕ್ಟ್ ಮಾಡ್ತಾರೆ ಅಟ್ ಪ್ರೆಸೆಂಟು, ಅವನ ಅಳ್ತಾ ಇದ್ರೆ ಒಬ್ಬ ಆ್ಯಕ್ಟರು ಅದೇ ನಗು ಬರುತ್ತೆ ಬೇರೆಯವ್ರಿಗೆ. ಒಬ್ಬ ಸೀರಿಯಸ್ ಆಗಿ ಮಾಡ್ತಾ ಇದ್ದಾನೆ ಅಂದರೆ ಅದೇ ನಗು ಬರುತ್ತೆ. ಈ ಥರ ಮನರಂಜಾತ್ಮಕವಾಗಿ ಮಾಡಿದ್ದೀನಿ. ಜೊತೆಗೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಇದು ಸ್ಟ್ರಾಂಗ್ ಕಂಟೆಂಟ್ ಇದೆ. ಸ್ಟ್ರಾಂಗ್ ಅಂದರೆ ನಾನು ಯಾರಿಗೂ ಸಮಾಜವಾಗಿ ಅದು ಇದು ಏನು ಸ್ವಾತಂತ್ರ್ಯ ಬಗ್ಗೆನೋ ಅದು ಹೇಳ್ತಾ ಇಲ್ಲ. ಮನರಂಜನೆಗೆ ಬೇಕಾಗಿರುವಂಥ ಒಂದು ಕಂಟೆಂಟು. ಇದರಲ್ಲಿ ಎಲ್ಲ ಅಂಶ ಇದೆ. 3 ಫೈಟ್ ಇದೆ, 3 ಹಾಡಿದೆ, ಇಬ್ಬರು ಹೀರೋಯಿನ್ ಇರ್ತಾರೆ. ನವ್ಯ ಅಂತ ಅವ್ರು ಮಂಗಳೂರು ಶೂಟಿಂಗ್ನಲ್ಲಿರೋದ್ರಿಂದ ಬಂದಿಲ್ಲ. ನೇತ್ರ ತುಂಬ ಅದ್ಭುತ ಕಲಾವಿದೆ. ನಾವೇನು ಹೇಳ್ತೀವಿ ಅದನ್ನು ಗ್ರ್ಯಾಬ್ ಮಾಡಿ ಬರೀ ಜಸ್ಟ್ 4 ಡೇಸ್ನಲ್ಲಿ ಮಾಡ್ಲೋ ಬೇಡೋ ಅಂತ ಇದ್ದರು. ಅವ್ರ ಕಥೆ ಇಷ್ಟ ಆಗಿ ಅವ್ರ ತಾಯಿ ಜೊತೆ ಸರ್ ನಾನು ಮಾಡ್ತೀನಿ ಅಂತ ಬಂದರು. ಇವ್ರಿಗೂ ಒಂದು ಬಾಲಿವುಡ್ ಲೆವೆಲ್ನಲ್ಲಿ ತೋರಿಸಿದ್ದೀನಿ, ಒಂದು ವಿಲನ್ ಆಗಿ ಹೇಗಿರಬೇಕು. ಜಾಸ್ತಿ ಮಾತು ಹೊಡೆದಾಟ ಅಲ್ಲ ಸರ್, ಏನು ಕ್ರಿಯೇಷನ್ ಇರುತ್ತೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ಸರ್ ಮುಗ್ಧವಾಗಿ ಮಾಡಿದ್ದಾರೆ, ರೆಬೆಲ್ ಆಗಿ ಮಾಡಿದ್ದಾರೆ. ಅದು ಯಾರು ಅವ್ರಿಗೆ ಮೋಸ ಮಾಡಿರ್ತಾರೆ ಅವರು ಬಗ್ಗೆ ಹೋರಾಟ ಮಾಡ್ತಾರೆ, ದೇವ್ರನ್ನ ನಂಬ್ತಾರೆ, ದೇವ್ರಿಗೂ ಚಾಲೆಂಜ್ ಮಾಡ್ತಾರೆ. ಈ ಥರ ಕತೆ ಹೋಗುತ್ತೆ ಅವ್ರದ್ದು. ಈ ಗುಬ್ಬಚ್ಚಿ ಒಂದು ಸಾಮಾನ್ಯ ಒಬ್ಬ ಸ್ಟಿಲ್ ಫೋಟೋಗ್ರಾಫರ್, ಅವನು ಬಂದು ಹೆಂಗೆ ಸಿಕ್ಕಾಕೊಳ್ತಾನೆ, ನಾನು ಅಮ್ಮ ದೇವರು ಅಂತ ಇರೋ ಒಂದು ಕ್ಯಾರೆಕ್ಟರ್, ನಾನು ಹ್ಯಾಗೆ ಸಿಕ್ಕಾಕೋತೀನಿ, ನನ್ನ ಧೈರ್ಯ ಎಷ್ಟು, ತೀರಾ ಎಲ್ಲೂ ಮೂಢನಂಬಿಕೆ ಇಲ್ದಿರ, ಯಾರಿಗೂ ಅದು ಇದು ಆ ದೇವರು ಈ ದೇವರು ಅದೆಲ್ಲ ಏನು ತೋರಿಸ್ದಿರ, ಒಂದು ಕಾಮನ್ ಒಂದು 2 ಗಂಟೆ 10 ನಿಮಿಷದ ಸಿನಿಮಾ ಇದೆ. 3 ಹಾಡಿರುತ್ತೆ, 3 ಫೈಟ್ ಇರುತ್ತೆ. ಅಲ್ಟಿಮೇಟ್ ಶಿವ್ ಮತ್ತು ಗಿರಿ ಮಾಸ್ಟರ್ ಅಂತ ಫೈಟ್ ಮಾಡಿದ್ದಾರೆ. ಜಗನ್ ಮತ್ತು ಸುಕುಮಾರ್ ಅಂತ ಕೊರಿಯೋಗ್ರಫಿ ಮಾಡಿದ್ದಾರೆ. ಮತ್ತು ತುಂಬ ಜನಕ್ಕೆ ಇಡೀ ತಂಡಕ್ಕೆ ಇಲ್ಲಿವರೆಗೂ ಪ್ರೊಡ್ಯೂಸರ್ ನಾನೇ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಜೈ ವಿಜಯ್ ಪ್ರೊಡಕ್ಷನ್ಸ್ ಅಂತ. ನನಗೂ 2 ದಿವಸ ಸಿಕ್ಕಿರೋದು ಪ್ರೊಡ್ಯೂಸರ್. ನನಗೆ ಮುಖಾಮುಖಿ ಎಲ್ಲೂ ಭೇಟಿಯಾಗಿಲ್ಲ. ನನಗೆಲ್ಲೋ ಒಂದು ಶೂಟಿಂಗ್ ಸ್ಪಾಟ್ನಲ್ಲಿ ನೋಡಿದರು, ಒಂದು ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡೋಣ ಅಂದರು. ಸರ್ ಯಾವ ಸಿನಿಮಾ ಯಾವ ಕಥೆ ಅಂದರೆ ನೀವು ಮಾಡಿದ್ದು ಅಂದರು. ಯಾರು ಡೈರೆಕ್ಟ್ರು ಅಂದರೆ ನೀವೇ ಮಾಡಿ ಅಂದರು. ಯಾರು ಹೀರೋ ಅಂದರೆ ನೀವೇ ಆಗಿ ಸರ್ ಅಂದರು. ಅವರು ತೆರೆಮರೆಲ್ಲೋ ಎಲ್ಲಿದ್ದಾರೋ ಗುಲ್ಬರ್ಗದವರು, ಒಂದು 25-26 ವರ್ಷದ ಹುಡುಗ. ಇಲ್ಲಿವರೆಗೂ ಈ ಕ್ಷಣದವರೆಗೂ ಪೂಜೆಯಿಂದ ಹಿಡಿದು ಒಂದು ಸರಿ ನಾನು ಒಂದು ಟೀ ಕುಡ್ದಿದ್ದೀನಿ ಬನಶಂಕರಿ ಟೆಂಪಲ್ ಹತ್ರ. ಅದಾದಮೇಲೆ ಇಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಅವರು. ನನಗೆ ಆ ಪ್ರಾಮಾಣಿಕತೆಯಿಂದ ನಾನು ಸಿನಿಮಾ ಮಾಡಿದ್ದೀನಿ. ಅವ್ರಿಗೂ ಹೊರೆ ಆಗದಿರ ಎಲ್ಲ ಏನು ಹಣ ಹಾಕಿದ್ದಾರೆ ಎಲ್ಲ ಟೆಕ್ನಾಲಜಿಗೆ, ತಂತ್ರಜ್ಞಾನ, ಒಳ್ಳೆ ಕ್ಯಾಮ್ರಾ, ಟೆಕ್ನಿಷಿಯನ್ಗೆ ಹಾಕಿದ್ದೀನಿ, ಆರ್ಟಿಸ್ಟ್ಗೆ ಹಾಕಿದ್ದೀನಿ. ಸೊ ಇಲ್ಲಿ ಯಾರಿಗೂ ಮ್ಯೂಸಿಕ್ ಒಂದು ರಾಜು ಎಮ್ಮಿಗ್ನೂರು ಅಂತ ಮಾಡಿದ್ದಾರೆ ಹಾಡು. ಕೆನಡಾದಲ್ಲಿ ಆಂಟೋನಿ ಪಯಾನೋ ಅಂತ ಹಿನ್ನೆಲೆ ಸಂಗೀತ ಮಾಡಿಸ್ತಾ ಇದ್ದೀನಿ. ಸಣ್ಣ ಪುಟ್ಟ VFX ಬರುತ್ತೆ ಸ್ವಲ್ಪ, ಅದೆಲ್ಲ JSJ studio San Francisco ಅಮೇರಿಕಾದಲ್ಲಿ ಮಾಡಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಶೂಟಿಂಗ್ ಮುಗಿದಿದೆ. ನಾವು ಸ್ವಲ್ಪ ಫೂಟೇಜ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಅನಿಸ್ತು. ಸೊ ರಿಚ್ ಆಗಿ ಬಂದಿದೆ, ಸಂತೋಷ ಇದೆ. ಅಂದರೆ ಪ್ರಾಮಾಣಿಕರಿಗೆ ಗೆಲುವು ಸರ್ ಇದು ಅಷ್ಟೇ. ನಾನು ಯಾಕೆ ಸಂಭ್ರಮ ಇದೆ ಅಂದರೆ
ಸರ್, ಇದು ಮೇನ್ ಪ್ಲಾಟ್ ಏನು ಸರ್? ಒಂದು ಲೈನ್ ಇದೆ.
ಸರ್, ಇದು ಪ್ಲಾಟ್ ಒನ್ ಲೈನ್ ಅಂದರೆ ಸಸ್ಪೆನ್ಸ್.
ನೀವು ಬಿಟ್ಸ್ ಆ್ಯಂಡ್ ಪೀಸಸ್ ಹೇಳಿದ್ರೆ ಒಂದಷ್ಟು ಸೀನ್, ಅಲ್ಲ, ಮೇನ್ ಪ್ಲಾಟ್ ಅಂತ ಒಂದು ಇದೆ.
ಹೌದು, suspense sir, suspense, comedy, suspense, thriller ಇದೆ
ಹೊಸತನ ಏನು ಅಂತ
ಸರ್, ಎಲ್ಲ ಮಿಕ್ಸ್ ಇದೆ ಇದು. ನೀವು ಸ್ಟೋರಿ ಹೋಗ್ತಾ ಹೋಗ್ತಾನೆ
ಇಲ್ಲಿವರೆಗೂ ನೋಡಿದಿರುವಂಥ ಹೊಸತನ ಏನು ಕಾಣ್ಬೋದು ಜನ ಅನ್ನೋದು ಒಂದು.
ಕಥೆ ಸರ್, ಕಥೆ, ಸ್ಕ್ರೀನ್ ಪ್ಲೇ, ಮೇಕಿಂಗ್. ಆರ್ಟಿಸ್ಟ್ ಬಿಡಿ, ನಾನು ಮಾಡಿದ್ರು ಅಷ್ಟೇ, ಬೇರೆಯವ್ರು ಮಾಡಿದ್ರು ಅಷ್ಟೇ
ಒಂದು ಲೈನ್ ಏನು ಆ್ಯಕ್ಚುಲಿ ಒಂದು ಹೇಳೋದು.
ಸರ್. ಒಬ್ಬ ಮುಗ್ಧ, ಅವನ ಅಮಾಯಕ, ಯಾರಿಗೋ ಜನರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾನೆ. ಅವನಿಗೆ ಒಬ್ಬ ಸಿನಿಮಾ ಮಾಡೋಣ ಅಂತ ಬಂದ, ಅದು 5 ನಿಮಿಷ ಇರುತ್ತೆ. ಆ ಒಂದು ಪ್ಲಾಟಿಂದ ಹೋಗಿ ಅವನು ಹುಡ್ಕೊಂಡು ಹೋಗ್ತಾನಲ್ಲ, ಆ ಗಾಂಧಿನಗರಿಗೆ ಬಂದು ನನಗೆ ಮೋಸ ಮಾಡಿರೋವನಿಗೆ, ಅಲ್ಲಿಂದ ಬ್ರೇಕ್ ತಗೊಂಡು ಎಂಡಿಂಗ್ವರೆಗೂ ಆ ಪ್ಲಾಟೇ ಇರಲ್ಲ ಸರ್, ಬೇರೆದ ಕಥೆ ಹೋಗುತ್ತೆ. ಸೊ ಅದಕ್ಕೆ ಒಂದು ಲೈನು ನಾನು ಏನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇಲ್ಲಿ ಹಾಸ್ಯ ಇದೆ, ನಟನೆ ಇದೆ, ಒಂದು ಒಳ್ಳೆ ಕಂಟೆಂಟ್ ಇದೆ, ಚಿತ್ರಕಥೆ ಇದೆ, ಕಾಮಿಡಿ ಬರುತ್ತೆ, ಹಾರರ್ ಬರುತ್ತೆ, ಎಲ್ಲ ಮಿಕ್ಸೆಡ್ ಆಗುತ್ತೆ, ಕೊಲೆ ಆಗುತ್ತೆ, ಎಲ್ಲನೂ ಇದೆ. ಮತ್ತು
ಎಲ್ಲ ಇದೆ, ಬಟ್
ಸರ್, ಅವ್ರದ್ದು ಹೆಸರೇ ಆ ಥರ ಸ್ವಲ್ಪ ರಾಮ್ ಗೋಪಾಲ್ ವರ್ಮಾನೇ ಅಂತ ತಿಳ್ಕೊಳ್ಳಿ, ಬಟ್ ಸಿನಿಮಾದಲ್ಲಿ ಬೇರೆ ಹೆಸರು ತಿಳ್ಕೊತೀನಿ. ಹೌದು, ನನಗೂ ಗೊತ್ತಿರಲಿಲ್ಲ. ನಾನು ಒಂದು ಸೀನ್ ಮಾಡಿದೆ, ನನಗೆ ರಾಜು ಗಣೇಶನ್ ಹೇಳಿದ್ರು. ಆ ಸೀನ್ ಮಾಡುವಾಗ sir RGV Ram Gopal Varma ಲೈಫ್ನಲ್ಲಿ ಈ ಇನ್ಸಿಡೆಂಟ್ ನಡೆದಿದೆ ನಾನಾ ಪಾಟೇಕರ್ಗೂ ಅವರು ಅಂತ ಜ್ಞಾಪನ ಮಾಡಿದ್ರು. ನನಗೆ ಗೊತ್ತಿಲ್ಲ. ನಾನು ಆ ಸೀನ್ ಶೂಟ್ ಮಾಡಾದಮೇಲೆ ಸಂಜೆ ಹೋಗುವಾಗ ಹೇಳಿದ್ರು, ಸರ್ ಇವತ್ತು ನೀವು ಸೀನ್ ಶೂಟ್ ಮಾಡಿದ್ರಲ್ಲ ಅದು Ram Gopal Varma real incident sir ಅಂದರು. ನನಗೆ ಆಶ್ಚರ್ಯ ಆಯಿತು. ಜಸ್ಟ್ ಟೀದು ಈ ಥರದ್ದೆಲ್ಲ ನಮ್ಗೆ ಗೊತ್ತಿಲ್ಲ, ಅದು ಸಿದ್ಧತೆ ಇರಲಿಲ್ಲ. ನಾನು 7 ಗಂಟೆವರೆಗೂ ಶೂಟಿಂಗ್ ಮಾಡ್ತಾಯಿದ್ದೆ, ಬರ್ತಾಯಿದ್ದೆ, ಏನೋ ತಿಂದ್ಕೊಂಡು ರಾತ್ರಿ 2:30ವರೆಗೂ ಬರಿತಾ ಇದ್ದೆ. ನನ್ಗೆ ಬಂದಿದ್ದ ಮಾತಿನಲ್ಲಿ ಬರದೆ. ಸುಮಾರು ಜನ ಸ್ನೇಹಿತರು ಸಪೋರ್ಟ್ ಮಾಡಿದ್ರು. ಪ್ರೊಡ್ಯೂಸರ್ ಅಂತೂ ದೇವರು, ಅದು ನನಗೆ ಅವ್ರ ದೇವ್ರು ಅಂತಾರೆ, ನಾನು ಅವ್ರಿಗೆ ದೇವ್ರು ಅಂತೀನಿ. ಎಲ್ಲೂ ಈಗ ಪ್ರೊಡ್ಯೂಸರೇ ಸಿಗೋದಿಲ್ಲ
ಕೊಟ್ಟವರು ಏನು ಬಜೆಟ್ ಕೊಟ್ಟಿದ್ದಾರೆ ನಿಮ್ಮ ಪ್ರೊಡ್ಯೂಸರು?
ಸರ್, ಲಿಮಿಟ್ ಕೊಟ್ಟಿಲ್ಲ. ಬಟ್ ಈಗಿನ ಪರಿಣಾಮ ಗೊತ್ತಲ್ಲ, ಥಿಯೇಟ್ರಲ್ಲಿ ಜನ ಬರ್ತಾ ಇಲ್ಲ. ನಾನು ಕೋಟಿಗಟ್ಟಲೆ ಮಾಡಿ ಅವ್ರು ಕೊಟ್ಟಿರೋ ಚಿಕ್ಕ ಬಜೆಟ್ನಲ್ಲಿ ಕೋಟಿ ಸಿನಿಮಾ ಮಾಡಿದ್ದೀನಿ ಸರ್. ನಾನು ಚಾಲೆಂಜಾಗಿ ಹೇಳ್ಬೋದು, ಅಥವಾ ನನಗೆ ಅದೊಂದು ಸಂಭ್ರಮ ಇದೆ ಸರ್. ಅವ್ರು ಕೊಟ್ಟಿರೋದು ಒಂದೊಂದು ರೂಪಾಯಿನೂ ಹುಷಾರಾಗಿ ಇದು ಮಾಡಿದ್ದೀನಿ.
ಕ್ರಿಯೇಟಿವ್ ಹೆಡ್ ಯಾರದು? ಅದು ಏನದು ಕ್ರಿಯೇಟಿವ್ ಹೆಡ್ ನಮ್ಮ?
ಜಸ್ಟ್ ಅವರು ಸರ್, ಸಾರಿಗೆ ಅವರು ನನಗೆ ಪಾತ್ರ ಕೊಟ್ಟಿದ್ದರು. ಅವರು ಸೀನಿಯರ್ ಪ್ರೊಫೆಸರು, ಕಥಕ್ ಕಲ್ತಿದ್ದಾರೆ, ತುಂಬ ಅವರು 10 ಡಿಗ್ರಿ ಮಾಡಿದ್ದಾರೆ. ಒಂದು ಗೌರವ ಕೊಡಬೇಕು. ಜಸ್ಟ್ ನಟ ನಾನು ಅವ್ರಿಗೆ ಆರ್ಡರ್ ಮಾಡಿಕೊಂಡು ಹೇ ಬನ್ರಿ ಇಲ್ಲಿ ಈ ಥರ ಮಾಡಿ ಅಂತ ಹೇಳೋದು ಚೆನ್ನಾಗಿರಲ್ಲ. ಅದೊಂದು ಗೌರವವಾಗಿ ಅವ್ರಿಗೆ ಕ್ರಿಯೇಟಿವ್ ಹೆಡ್ ಅಂತ ನಾನು ನನ್ನ ಮನಪೂರ್ವಕವಾಗಿ ಇಟ್ಟಿದ್ದೀನಿ. ಅವ್ರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಆಯಿತು, ಅವ್ರದ್ದೇನು ಕೆಲಸ ಇಲ್ಲ. ಜಸ್ಟ್ ನನ್ನ ಗೌರವ. ಯಾಕಂದರೆ ಸಾರಿ ತುಂಬ ನಮ್ಮದು ಅವ್ರದ್ದು ಅನುಬಂಧ. He is a spiritual man. ಅವರು ತುಂಬ ವಿದ್ಯಾವಂತರು. ಈಗಲೂ ಅನಿಮೇಷನ್ನು VFX ಎಲ್ಲ ಕಲಿಸ್ತಾ ಇರ್ತಾರೆ, ಎಡಿಟಿಂಗ್ ಕಲಿಸ್ತಾ ಇರ್ತಾರೆ, ಕೈರೋ ಯೂನಿವರ್ಸಿಟಿಗೇನೋ ಇದು ಮಾಡೋದು, ಆ ಥರ ಅವ್ರದ್ದು ದೊಡ್ಡದಿದೆ ಹೇಳೋದಾದರೆ. ಇಲ್ಲಿ ನನಗೆ ನಟ ಮಾತ್ರ, ನನಗೆ ಅವರು ಕಲಾವಿದ ಅಷ್ಟೇ.